ಮುಧೋಳದ ವಿಜಯ ಎಂ.ಆರ್.ಎನ್ ಸೌಹಾರ್ದ ಕ್ರೆಡಿಟ್ ಸಹಕಾರಿ ಸಂಘದ ಧಾರವಾಡ ಶಾಖೆ ಉದ್ಘಾಟನೆ ಡಿಸೆಂಬರ್ ಐದರಂದು ಸಂಜೆ ನಾಲ್ಕು ಗಂಟೆಗೆ. ಕಾರ್ಯಕ್ರಮಕ್ಕೆ ಶುಭ ಕೋರುವವರು ಎಂಆರ್ ಪಾಟೀಲ್, ಹುಬ್ಬಳ್ಳಿ ಶಾಖೆ ಸಲಹಾ ಸಮಿತಿ ಸದಸ್ಯರು, ವಿಜಯ ಸೌಹಾರ್ದ ಕ್ರೆಡಿಟ್ ಸಹಕಾರಿ ಸಂಘ. ರೈತರ ಕಣ್ಮಣಿ, ಯುವಕರ ಆಶಾಕಿರಣ, ಸಕ್ಕರೆಯ ಸಾಮ್ರಾಟ ಡಾಕ್ಟರ್ ಮುರುಗೇಶ್ ಆರ್ ನಿರಾಣಿ ಇವರ ದೂರದೃಷ್ಟಿ ಹಾಗೂ ಸಮಾಜದ ಕಳಕಳಿಯನ್ನು ಇಟ್ಟುಕೊಂಡು ಸ್ಥಾಪಿತಗೊಂಡ ನಿರಾಣಿ ಎಂಆರ್ಎನ್ ಉದ್ಯಮಿ ಸಮೂಹ ಸಂಸ್ಥೆ ಕೃಷ್ಣಾ ದಡದಲ್ಲಿ ಹುಟ್ಟಿ ಕಾವೇರಿ ತೀರವನ್ನು ತಲುಪಿ ಮಹಾರಾಷ್ಟ್ರದ ಭೀಮಾ ಕೊಳ್ಳವನ್ನು ಬಳಸಿಕೊಂಡು ಬಿಹಾರದ ಗಂಗೆಯ ತಟವನ್ನು ತಲುಪುವ ಮೂಲಕ ದೇಶಾದ್ಯಂತ ಸಕ್ಕರೆ ಹಾಗೂ ಅದರ ಸಹ ಉತ್ಪನ್ನಗಳ ಕಾರ್ಖಾನೆಗಳ ಸರಮಾಲೆಯನ್ನು ಹೊಂದಿದೆ. ವಿಜಯ ಎಂಆರ್ಎನ್ ಸೌಹಾರ್ದ ಪತ್ತಿನ ಸಹಕಾರಿಯು ಎಂಆರ್ಎನ್ ನಿರಾಣಿ ಉದ್ಯಮ ಸಮೂಹದ ಹೆಮ್ಮೆಯ ಒಂದು ಅಂಗಸಂಸ್ಥೆಯಾಗಿದೆ. ಎಂಆರ್ಎನ್ ನಿರಾಣಿ ಉದ್ಯಮ ಸಮೂಹ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಮಾಜಿ ಕೈಗಾರಿಕಾ ಸಚಿವರಾದ ಶ್ರೀ ಮುರುಗೇಶ್ ಆರ್ ನಿರಾಣಿಯವರ ಸಮರ್ಥ ಮಾರ್ಗದರ್ಶನದಲ್ಲಿ ಅತ್ಯಂತ ಯಶಸ್ಸಿನತ್ತ ದಾಪುಗಾಲು ಇಟ್ಟಿದೆ. ಹದಿನೆಂಟನೇ ನವೆಂಬರ್ ಎರಡು ಸಾವಿರದ ಏಳರಂದು ಮುಧೋಳ ನಗರದಲ್ಲಿ ಪ್ರಾರಂಭವಾದ ಸಹಕಾರಿಯು ಕರ್ನಾಟಕದಾದ್ಯಂತ ಅರವತ್ತೈದು ಶಾಖೆಗಳನ್ನು ಹೊಂದಿದ್ದು, ಮುಂಬರುವ ದಿನಗಳಲ್ಲಿ ನೂರ ಇಪ್ಪತ್ತೈದು ಶಾಖೆಗಳನ್ನು ಪ್ರಾರಂಭಿಸುವ ಗುರಿ ಹೊಂದಲಾಗಿದೆ. ಸಹಕಾರಿಯು ಪ್ರಾರಂಭದಲ್ಲಿ ನಾನೂರು ಸದಸ್ಯರಿಂದ ಹತ್ತು ಲಕ್ಷ ಬಂಡವಾಳದಿಂದ ಪ್ರಾರಂಭವಾಗಿ ಪ್ರಸ್ತುತ ದಿನಾಂಕದವರೆಗೆ ಒಂದು ಲಕ್ಷದ ಎಪ್ಪತ್ತು ಸಾವಿರಕ್ಕೂ ಅಧಿಕ ಸದಸ್ಯರು ಹಾಗೂ ಹತ್ತು ಕೋಟಿ ಅರವತ್ತು ಲಕ್ಷ ರೂಪಾಯಿ ಷೇರು ಬಂಡವಾಳ ಹೊಂದಿದೆ. ನಲವತ್ತೈದು ಸಾವಿರ ಕೋಟಿ ದುಡಿಯುವ ಬಂಡವಾಳ ಹಾಗೂ ಎರಡು ಸಾವಿರ ಕೋಟಿ ರೂಪಾಯಿ ಠೇವಣಿ ಸಂಗ್ರಹದ ಮೂಲಕ ಠೇವಣಿದಾರರ ನೆಚ್ಚಿನ ಹಣಕಾಸು ಸಂಸ್ಥೆಯಾಗಿ ಹೊರಹೊಮ್ಮಿದೆ. ಸಹಕಾರಿಯು ತನ್ನ ಸದಸ್ಯರಿಗೆ ವಿವಿಧ ಮಾದರಿಯಲ್ಲಿ ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಸಾಲ ವಿತರಿಸಿದ್ದು, ಎರಡು ನೂರು ಕೋಟಿ ರೂಪಾಯಿಗಳನ್ನು ವಿವಿಧ ಹಣಕಾಸು ಸಂಸ್ಥೆಗಳಲ್ಲಿ ಠೇವಣಿ ಇರಿಸಿದೆ. ಪ್ರತಿ ವರ್ಷ ಸದಸ್ಯರಿಗೆ ದಾಖಲೆಯ ಶೇಕಡ ಇಪ್ಪತ್ತೈದರಷ್ಟು ಲಾಭಾಂಶ ಹಂಚಿಕೆ ಮಾಡಿದ ಕರ್ನಾಟಕದ ಏಕೈಕ ಸಹಕಾರಿ ಸಂಘವಾಗಿದೆ. ಸಹಕಾರಿಯು ಮುಧೋಳ ಹಾಗೂ ಜಮಖಂಡಿ ನಗರಗಳಲ್ಲಿ ಸುಸಜ್ಜಿತ ಪ್ರಧಾನ ಕಚೇರಿ ಹಾಗೂ ವಲಯ ಕಚೇರಿ ಕಟ್ಟಡ ಹೊಂದಿದ್ದು, ಮುಂಬರುವ ದಿನಗಳಲ್ಲಿ ಶಾಖೆಗಳಿಗೂ ಸ್ವಂತ ಕಟ್ಟಡ ಹೊಂದುವ ಗುರಿ ಹೊಂದಿದೆ. ಪ್ರಧಾನ ಕಚೇರಿ ಸಹಿತ ಎಲ್ಲ ಶಾಖೆಗಳು ಗಣಕೀಕೃತಗೊಂಡು ಕೋರ್ ಬ್ಯಾಂಕಿಂಗ್ ವ್ಯವಸ್ಥೆಯಡಿ ಕಾರ್ಯನಿರ್ವಹಿಸುತ್ತಿವೆ. ಒಟ್ಟು ಐನೂರು ಜನ ನುರಿತ ಹಾಗೂ ಕೌಶಲ್ಯ ಹೊಂದಿದ ಸಮರ್ಪಣಾ ಮನೋಭಾವದ ಸಿಬ್ಬಂದಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಗ್ರಾಹಕರಿಗೆ ಎಸ್ಎಂಎಸ್ ಸೌಲಭ್ಯ, ಠೇವುಗಳ ಮೇಲೆ ಆಕರ್ಷಕ ಬಡ್ಡಿದರ, ತ್ವರಿತ ಹಣ ವರ್ಗಾವಣೆಗಾಗಿ ಆರ್ಟಿಜಿಎಸ್, ನೆಫ್ಟ್ ಜೊತೆಗೆ ಸೌಹಾರ್ದ ಮಾದರಿಯಲ್ಲಿ ಪ್ರಥಮ ಬಾರಿಗೆ ಎಟಿಎಂ ಹಾಗೂ ವಿಜಯ ಪೇ ಆ್ಯಪ್ ಮೂಲಕ ಆನ್ಲೈನ್ ಬ್ಯಾಂಕಿಂಗ್ ಸೌಲಭ್ಯ ಒದಗಿಸಿದ ಹೆಗ್ಗಳಿಕೆ ಸಹಕಾರಿಗಿದೆ.
ಸಹಕಾರಿಯ ಎಲ್ಲ ಸಿಬ್ಬಂದಿಗಳಿಗೆ ಉಚಿತ ಆರೋಗ್ಯ ವಿಮೆ, ಇಎಸ್ಐ ಸೌಲಭ್ಯ ನೀಡುವ ಜೊತೆಗೆ ಸಹಕಾರಿಯ ಸದಸ್ಯರಿಗೆ ಜೀವ ವಿಮೆ ಮತ್ತು ಅಪಘಾತ ವಿಮೆ ಸೌಲಭ್ಯ ಕಲ್ಪಿಸಲಾಗಿದೆ. ಇದೀಗ ಧಾರವಾಡದಲ್ಲಿ ಹೊಸ ಶಾಖೆ ಆರಂಭಗೊಳ್ಳುತ್ತಿದೆ. ಮುಧೋಳದ ವಿಜಯ ಸೌಹಾರ್ದ ಕ್ರೆಡಿಟ್ ಸಹಕಾರಿ ಸಂಘದ ಧಾರವಾಡ ಶಾಖೆ ಉದ್ಘಾಟನೆ ಸಮಾರಂಭ ಡಿಸೆಂಬರ್ ಐದರಂದು ಸಂಜೆ ನಾಲ್ಕು ಗಂಟೆಗೆ ಜರುಗಲಿದೆ. ಧಾರವಾಡ ನಗರದ ಸಪ್ತಾಪುರದ ಅರಿಹಂತ ಅಪಾರ್ಟ್ಮೆಂಟ್ನ ಆವರಣದಲ್ಲಿ ಆರಂಭವಾಗಲಿರುವ ಶಾಖೆ ಉದ್ಘಾಟನೆ ಸಮಾರಂಭವು ಧಾರವಾಡದ ಶ್ರೀ ಸತ್ಯಸಾಯಿ ಸಮುದಾಯ ಭವನದಲ್ಲಿ ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮ ಸಾನ್ನಿಧ್ಯ ವಹಿಸಲಿರುವ ಮುರುಘಾ ಮಠದ ಶ್ರೀ ಮಲ್ಲಿಕಾರ್ಜುನ ಸ್ವಾಮೀಜಿ, ಉದ್ಘಾಟಕರಾಗಿ ಆಗಮಿಸಲಿರುವ ಬೆಳಗಾವಿ ಸಂಸದ ಜಗದೀಶ್ ಶೆಟ್ಟರ್, ಅಧ್ಯಕ್ಷತೆ ವಹಿಸಲಿರುವ ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ, ಅತಿಥಿಗಳಾಗಿ ಆಗಮಿಸಲಿರುವ ಶಾಸಕರಾದ ಅರವಿಂದ ಬೆಲ್ಲದ್, ಮಹೇಶ್ ತೆಂಗಿನಕಾಯಿ, ಧಾರವಾಡ ಹಾಲು ಒಕ್ಕೂಟದ ನಿರ್ದೇಶಕಿ ಶಿವಲೀಲಾ ಕುಲಕರ್ಣಿ ಅವರಿಗೆ ಹೃತ್ಪೂರ್ವಕ ಸ್ವಾಗತ ಕೋರುವ ಎಂಆರ್ ಪಾಟೀಲ್, ಹುಬ್ಬಳ್ಳಿ ಶಾಖೆ ಸಲಹಾ ಸಮಿತಿ ಸದಸ್ಯರು, ವಿಜಯ ಸೌಹಾರ್ದ ಕ್ರೆಡಿಟ್ ಸಹಕಾರಿ ಸಂಘ.